Hi friends, welcome back to G K pigeon loft. ಇವತ್ತಿನ ಟಾಪಿಕ್ ಏನಂದರೆ, ಟೂರ್ನಿಮೆಂಟಿಗೆ ಬಿಡೋ ಅಂಥ ಹಕ್ಕಿಗಳು ಸೇಲ್ಗೈತೆ. ಇಲ್ಲಿ ಎಂಟು ಹಕ್ಕಿ ಸೇಲ್ಗೈತೆ, ಜೊತೆಗೆ ಒಂದು ದೊಡ್ಡ ಹಕ್ಕಿ, ಒಂಬತ್ತು ಹಕ್ಕಿ, ತಾರ, ಧೂಮ, ಸಬ್ಜ ಎಲ್ಲ ಐತೆ ಫ್ರೆಂಡ್ಸ್. ನೋಡಿ, ಚೆನ್ನಾಗವ ಹಕ್ಕಿಗಳು. ಬನ್ನಿ ಫ್ರೆಂಡ್ಸ್, ಇವಾಗ ಎಲ್ಲನೂ ಒಂದೊಂದು ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಏನಾರು ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇದು ಫಸ್ಟ್ನೇದು ಒಂದು ರೇಗ್ದಾರ್ ಹೆಣ್ಣು ಆನೆಕಲ್ ಬಂದಿರೋದು ಇದು. ನೋಡಿ, ರೆಕ್ಕೆ ಐತೆ, ಬಿಟ್ಕೋಬೋದು ಹಕ್ಕಿಗಳ. ಆಲ್ರೆಡಿ ನಾನು ಗ್ರೂಪಲ್ಲಿ ಹಾಕಿದ್ದೀನಿ, ಗ್ರೂಪಲ್ಲಿ ಇನ್ನೂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ, ಅದರಿಂದಾಗಿ ಯೂಟ್ಯೂಬ್ ಬಿಡ್ತಾ ಇರೋದು. ಕಣ್ಣು ನೋಡಿ, ಫುಲ್ ಆಡ್ಸ್ಕೊಳ್ಳೋ ಹಕ್ಕಿಗಳಿವು. ಈಗ ತೋರಿಸೋ ಹಕ್ಕಿಗಳೆಲ್ಲ ಆಡ್ಸ್ಕೊಳ್ಳೋಂಥ ಹಕ್ಕಿಗಳು, ಎಲ್ಲ ಏಟು ಎತ್ತಿ ರೆಡಿಯಾಗಿರೋ ಹಕ್ಕಿಗಳು. ನೋಡಿ ಫ್ರೆಂಡ್ಸ್, ಇದು ರೇಗ್ದಾರ್ ಹೆಣ್ಣು, ಸ್ವಲ್ಪ ಗಾಬರಿಲ್ಲ ಐತೆ ಎಲ್ಲ. ಫ್ರೆಂಡ್ಸ್ ನೋಡಿ, ಇದು ಒಂದು ಪಿಲಂಕ ಹೆಣ್ಣು. ಇದು ಧೂಮ ಪಿಲಂಕದಲ್ಲಿ ಇದು ಒಂದು ಬ್ರೀಡಿಂಗ್ಗೆ ಒಳ್ಳೆ ಹೆಣ್ಣಾಗುತ್ತೆ ಇದು. ಬೇಸ್ಲೈನ್ ನೋಡ್ಕೊಳ್ಳಿ. ನೋಡಿ, ಒಳ್ಳೆ ಹೆಣ್ಣಿದು, ಶಾರ್ಟ್ ಬೀಕಲ್ಲಿ ಪಿಲಂಕ ಹೆಣ್ಣು, ಒಳ್ಳೆ ಐಸನಲ್ಲಿ ಐತೆ. ಈಗ ಇದು ದಸ್ತದ ಹೆಣ್ಣಕ್ಕಿದು. ಈಗ ಒಂದು ದಸ್ತ ಹೆಣ್ಣು ನೋಡಿ, ಶಾರ್ಟ್ ಬೀಕ್ನಲ್ಲಿ ಸೂಪರಾಗೈತೆ. ಫ್ರೆಂಡ್ಸ್ ನೋಡಿ, ಇದು ಸಬ್ಜಾ ಪಟ ಇದು. ಎಲ್ಲ ಈಗ ಐದರಿಂದ ಆರು ಕಳ್ಳಿ ಪಟ ಇವು ತೋರಿಸ್ತಾರವು. ಸಿಂಗಲ್ ಟೈಲ್ ಬರುತ್ತೆ ನಿಮಗೆ. ನೋಡಿ, ಇದು ಒಳ್ಳೆ ಅಕ್ಕಿನೇ, ತುಂಬ ಸ್ವಲ್ಪ ಮಾಡ್ತೀನಿ. ನೋಡಿ, ವೇಳೆ ನೋಡಿ, ಫಸ್ಟು ಅಕ್ಕಿ ಯಾವ ಇಷ್ಟ ಆಯಿತು, ಯಾವ ಅಕ್ಕಿ ಇಷ್ಟ ಆಯಿತು ಅಂತ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ನಾನು ಸಬ್ಜಾ ಪಟ ಇದು.
ಹ್ಞೂ ಫ್ರೆಂಡ್ಸ್ ನೋಡಿ, ಇದು ಧೂಮ ರೇಗ್ದರಲ್ಲಿ ಪಿಲಾಂಕ ಇನ್ನೊಂದು. ಇದು ಅಷ್ಟೇ ಬ್ರೀಡಿಂಗ್ಗೆ ಒಳ್ಳೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಇದು. ಇದು ದಸ್ತದ ದಸ್ತದ್ದು ಗಂಡು ಇದು. ಬಾ ಹತ್ರಕ್ಕೆ ನೋಡಿ, ಐಸ್ ಲೈನ್ ನೋಡಿ, ನೋಡಿ ಐಸ್ ಲೈನ್ ನೋಡಿ, ಸೂಪರ್ ಆಗೈತೆ. ಬೇಕಾದ್ರೆ ಜೊತೆ ಕೂಡ ಮ್ಯಾಚ್ ಮಾಡ್ಕೋಬೋದು ನೀವು. ನೋಡಿ, ಇದು ಧೂಮ ರೇಗ್ದರಲ್ಲಿ ಗಂಡು ಇದು, ಪಿಲಾಂಕ ಗಂಡು. ಫ್ರೆಂಡ್ಸ್ ನೋಡಿ, ಇದೊಂದು ಧೂಮ ಪಟ ಇದು. ಇದು ಅಷ್ಟೇ ಒಂದು ಐದರಿಂದ ಆರು ಕಳಿ ಪಟ ಇದು. ನಿಮಗೆ ಹೋಯ್ತಾ ಹೋಯ್ತಾ ಬಣ್ಣ ಚೇಂಜ್ ಐತೆ ಇದು. ಬೂರಿಗೆ ಬಂದಿರೋ ಪಟ ಇದು. ಎಲ್ಲ ಏಟ್ ಎತ್ಕ ರೆಡಿಯಾಗಿರೋ ಹಕ್ಕಿಗಳಿವು. ಐಸ್ಲೈನ್ ನೋಡಿ. ಇದು ತಾರಾಪಟ ಇದು. ಹಕ್ಕಿ ಕಟ್ಟಿದ್ದೀವಿ ಆರಿಸ್ಬೇಕು ಅಂದ್ಬಿಟ್ಟು. ನೋಡಿ, ಇದು ಸಿಂಗಲ್ ಟೈಲು, ಚೆನ್ನಾಗಿ ಆಡುತ್ತೆ ಹಕ್ಕಿ. ನೋಡಿ ಅಕ್ಕಿ ನೋಡಿ, ಕಣ್ಣು ನೋಡಿ, ಐಸ್ಲೈನ್ ನೋಡಿ, ಲೈಟಾಗಿ ಅನರಿ ಐತೆ. ಇದು ಬಿಟ್ಕೋಬೋದು. ಇದು ಆಕಾಶಕ್ಕೆ ಬಿಟ್ಟಿಲ್ಲ, ಯಾಕಂದರೆ ಶಿಖರಕಟಗಳು ಜಾಸ್ತಿ, ಅದಕ್ಕೆ ಬಣ್ಣ ಹಕ್ಕಿಗಳು ಯಾವ ಬಿಟ್ಟಿಲ್ಲ. ನೋಡಿ, ಇದೊಂದು ತಾರಾಪಟ ಇದು. ಇದನ್ನು ಆಕಾಶಕ್ಕೆ ಬಿಟ್ಟಿಲ್ಲ, ಬಿಟ್ಟು ನೀವೇ ರಿಸಲ್ಟ್ ಹೇಳ್ಬೇಕು ಹೆಂಗೈತೆ ಅಂತ. ಫ್ರೆಂಡ್ಸ್, ಇದೊಂದು ಧೂಮಪಟ. ಧೂಮ ಅಂದರೆ ಸಬ್ಜಾ ಮಿಕ್ಸ್ ಐತೆ ಇದು, ನೋಡೋಕ್ಕಾಗಲ್ಲ, ಬಣ್ಣ ತಿರುಗ್ತಾ ಇದೆ ಈಗ. ನೋಡಿ, ಇದು ಒಂದು ಐದರಿಂದ ಆರು ಕಳಿ ಪಟ ಇದು. ಏಟ್ ಎತ್ಕ ರೆಡಿಯಾಗೈತೆ. ಸಿಂಗಲ್ ಟೈರ್ ಬರುತ್ತೆ ನಿಮಗೆ. ನೋಡಿ, ಐತೆ ನೋಡಿ, ಎಲ್ಲ ಬಿಟ್ಕೊಳ್ಳೋಂಥ ಪಟಗಳು. ಇಲ್ಲಿ ಶಿಖರಕಟಗಳು ಜಾಸ್ತಿ ಇದೆ ಅಂದ್ಬಿಟ್ಟು ಕೊಡ್ತಾರವು. ಒಳ್ಳೆ ಲೈನೇಜಲ್ಲಿ ಬಂದಿರೋವು ಇವು. ನೋಡಿ, ಸ್ಟ್ಯಾಂಡಿಂಗ್ ಸ್ಟೈಲ್ ನೋಡಿ.
ಫ್ರೆಂಡ್ಸ್, ಇದೊಂದು ಧೂಮಪಟ ಇದು ನೋಡಿ. ಇದು ಒಂದು ಐದರಿಂದ ಆರು ಕಳಿ ಪಟಗಳು ಎಲ್ಲ ಒಂದೇ ಬ್ಯಾಚ್ ಅವು. ಇಷ್ಟೇ ನೋಡ್ಕೊಳ್ಳಿ. ಇದು ಆಡ್ಸ್ಕೊಳ್ಳೋಕೆ ಇವಳೆ ಎಲ್ಲ ಆಡ್ಸ್ಕೊಳ್ಳೋಂಥ ಹಕ್ಕಿಗಳು. ಯಾವ್ದ್ರಲ್ಲಿ ಎರಡು ಮಾತ್ರ ಬ್ರೀಡಿಂಗ್ ಅವು ನೋಡಿ. ಇದರಲ್ಲಿ ಸ್ವಲ್ಪ ಫ್ರೆಂಡ್ಸ್, ಇದೊಂದು ಸಬ್ಜ ಪಟ. ಇದೊಂದು ವೈಟ್ ಕಚ್ಬಿಟ್ಟು ಐತೆ ನೋಡಿ. ವೈಟ್ ಕಚ್ಬಿಟ್ಟು ಐತೆ, ಭಾಳ ಕಿತ್ಕೊಟ್ಟಿದ್ದೀವಿ, ಇನ್ನು ಏಟ್ ಎತ್ಕೊಂಡಿಲ್ಲ ಇದು. ಅಕ್ಕಿ ಬಂದಿದು ಎರಡೆರಡು ಅವರ್ ಆಡ್ತಾ ಅದಕ್ಕೆ ಇನ್ನೂ ಏಟ್ ಎತ್ಕೊಂಡು.
ಫ್ರೆಂಡ್, ಇಷ್ಟು ಹಕ್ಕಿಲಿ ಯಾವ್ದು ಇಷ್ಟ ಆಯಿತು ನಮ್ಮ ನಂಬರ್ಗೆ ಡಿ ಎ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.